ನಮಸ್ಕಾರ ನಮ್ಮ ಚೆಲುವ ಚಾಮರಾಜನಗರ. ಜೈ ಶ್ರೀರಾಮ್. ಅಲ್ಲ ಗೈಸ್, ನಾವಿವತ್ತು ಬಂದಿದ್ದೀವಿ ನಮ್ಮ ಚಾಮರಾಜನಗರದಲ್ಲಿ ಲೊಕೇಟ್ ಆಗಿರುವಂಥ ಸ್ಪೋರ್ಟ್ಸ್ ಗ್ಯಾಲರಿ ಅಂತ. ಇಲ್ಲಿ ನಿಮಗೆ ಎಲ್ಲ ಕಂಪ್ನಿಯ ಬ್ಯಾಟ್ಗಳು, ಶಟಲ್ ಬ್ಯಾಟ್ಗಳು, ಬ್ಯಾಡ್ಮಿಂಟನ್ಗೆ ಸಂಬಂಧಪಟ್ಟಂಗೆ ಎಲ್ಲ ಸಿಗುತ್ತೆ. ಬನ್ನಿ ಹೋಗೋಣ ಗೈಸ್. ಒಳಗಡೆ ಇಂಟೀರಿಯರ್ ನೋಡಿದ್ರೆ ಫುಲ್ ಹೈಜಿನಿಕ್ ಹಂಗೆ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ ಗೈಸ್, ನೋಡಿ ಇವರೇ ಖುದ್ದಾಗಿ ಶಟಲ್ ಬ್ಯಾಟ್ನ ಯಾವ ಥರ ಮೇಕ್ ಮಾಡ್ತಿದ್ದಾರೆ. ಹಂಗೆ ಈ bat double blade, player edition, ಇದು ಸಿಂಗಲ್ ಬ್ಲೇಡು, ಇದು ಮಲೇಷಿಯನ್ ವುಡ್ ಬ್ಯಾಟ್ ಅಂತ. ನೋಡಿ ಗೈಸ್, ಇದು ಡಬಲ್ ಬ್ಲೇಡೆ, ಸೇಮ್ ಅದೇ ಬ್ಯಾಟು. ಎಲ್ಲ ಕಂಪ್ನಿ ಬ್ಯಾಟು ಸಿಗ್ತವೆ ಇಲ್ಲಿ ಸ್ಪೋರ್ಟ್ಸ್ ಗ್ಯಾಲರಿಲಿ. ಇದು SS bat, player edition. ಇದು SG bat. ನೋಡಿ ಗೈಸ್, ಹಂಗೆ ನೆಕ್ಸ್ಟ್ ಬಂದರೆ ಸೀಟ್ ಬ್ಯಾಟು, ಇದು ಕೂಡ ಅಷ್ಟೇ ಚೆನ್ನಾಗಿದೆ. ನಮ್ಮ ವಿರಾಟ್ ಕೊಹ್ಲಿ ಬ್ಯಾಟು, MRF bat. ಹಂಗೆ ಇದು ಸಿಂಗಲ್ ಬ್ಲೇಡು. ನೋಡಿ ಗೈಸ್, ಈ ಥರ ಸಿಗುತ್ತೆ ಇಲ್ಲಿ. ಹಂಗೆ ರೋಸ್ಟೆಡ್ ಬ್ಯಾಟು ಸಿಗುತ್ತೆ, ಸಿಂಗಲ್ ಬ್ಲೇಡ್ ರೋಸ್ಟೆಡ್ ಬ್ಯಾಟ್ ಇದು. ನೋಡಿ ಗೈಸ್, ಎಲ್ಲ ಥರದ ಬ್ಯಾಟ್ಗಳು ಇಲ್ಲಿ ಸಿಗ್ತವೆ. ಅದು ಬಿಟ್ಟು ನೆಕ್ಸ್ಟ್ ಹೋದರೆ ನಾವು ಟೀ ಶರ್ಟ್ ಕಡೆ ಹೋದರೆ, ಟೀ ಶರ್ಟಲ್ಲಿ ನಿಮಗೆ ಯಾವುದೇ ಟೀ ಶರ್ಟ್ ಬೇಕಾದ್ರೂ ಇವರು ಮಾಡಿಕೊಡ್ತಾರೆ. ಈಗ ಸಮ್ಮರ್ ಅಲ್ವಾ, ಹುಡುಗರೆಲ್ಲ ಟೂರ್ನಮೆಂಟ್ ಇರುತ್ತೆ, ಇಲ್ಲಿ ಬಂದು ಟೀ ಶರ್ಟ್ ಮಾಡಿಸಿ ಚೆನ್ನಾಗಿರುತ್ತೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತಾರೆ. ನಮ್ಮ ಐಡಿ ತೋರಿಸಿದ್ರೆ ನಿಮ್ಗೆ ಇನ್ನೂ ಅನುಕೂಲವಾಗಿರುತ್ತೆ. ತೋರಿಸ್ಬಿಟ್ಟು ಈ ಥರ ಹೇಳಿ, ಇವ್ರ ಕಡೆಯಿಂದ ಬಂದಿದೆ ಅಂತ ಹೇಳಿದ್ರೆ ಕಮ್ಮಿ ಮಾಡಿಕೊಡ್ತಾರೆ ಡಿಸ್ಕೌಂಟಲ್ಲಿ. ನೋಡಿ ಗೈಸ್, ಯಾವ ಥರ ಬೇಕು ನಿಮಗೆ ಎಲ್ಲ ಥರ ಎಲ್ಲ ಡಿಸೈನು ಸಿಗುತ್ತೆ. ಜೆರ್ಸಿ ಬಂದು ಹೊಲ್ಸ್ಕೊಳ್ಳಿ. Sports gallery, Chamarajanagar.
तुमको मालूम क्या क्या विषय है आज? तुम्हारे भाई का बर्थडे, हिप हॉप का बर्थडे आज, एडी किलो विवाह।
ಇವರಲ್ಲಿ ನೀವು ಮತ್ತೆ ನೋಡೋದಾದರೆ ಎಲ್ಲ ಕಂಪ್ನಿಯ ಶಟಲ್ ಬ್ಯಾಟ್ಗಳು ಸಿಗುತ್ತೆ. ನೋಡಿ ಗೈಸ್, ಪುನಃ ಶೂ ಕಡೆ ಬಂದರೆ ಶೂ ಸಿಗುತ್ತೆ, ಎಲ್ಲ ಕಂಪ್ನಿ ಸ್ಪೋರ್ಟ್ಸ್ ಶೂಗಳಿದೆ. ಹಂಗೆ ಟೀ ಶರ್ಟ್ ಕಡೆ ಹೋದರೆ ಎಲ್ಲ ಥರ ಟೀ ಶರ್ಟು ಸಿಗುತ್ತೆ. ನೀವು ಇಲ್ಲೇ ಬಂದು ಹೊಲಿಸ್ಬೋದು, ಚೆನ್ನಾಗಿದೆ. ನೋಡಿ ಗೈಸ್, ಮುಂದೆ ನೋಡೋದಾದ್ರೆ ಇವ್ರ ಹತ್ರ ಎಲ್ಲ ಕ್ರಿಕೆಟ್ ಕಿಟ್ಗಳು ಸಿಗುತ್ತೆ. ನೋಡಿ ಗೈಸ್, ಬಂದು ವಿಸಿಟ್ ಮಾಡಿ ತಗೊಳ್ಳಿ ಗೈಸ್.
ਅੰਦਰ ਦਾ ਕੁੱਤਾ ਅੱਜ ਕੜੀਏ।
ಹಂಗೆ ನೋಡೋದಾದರೆ ಎಲ್ಲ ಕಂಪ್ನಿ ವಾಲಿಬಾಲ್ಗಳು ಸಿಗುತ್ತೆ.
ਅੱਗ ਦੁਨੀਆ ਪੈਟਰੋਲ ਚੱਲ ਸੁੱਟੀਏ।
ಪ್ಲೇ ವಾಲಿಬಾಲ್, ನೀವೇ ವಾಲಿಬಾಲ್, ಹಂಗೆ ಎಲ್ಲ ಥರ ವಾಲಿಬಾಲ್ಗಳು ಸಿಗುತ್ತೆ. ಕಪ್ಗಳು ಅವೈಲೇಬಲ್ ಇದೆ. ಟೂರ್ನಮೆಂಟ್ ನಡೆಸಿದ್ರೆ ಇಲ್ಲಿ ಬಂದು
ਅੰਦਰ ਦਾ ਕੁੱਤਾ ਅੱਜ ਕੜੀਏ।
ಕಡೆಗಿರುವಂಥದ್ದು ಯೂಕೋ ಬ್ಯಾಂಕ್.